Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ಇವತ್ತು, ನಾನಲ್ಲ, ನಾವು ಇವತ್ತು ಸಿದ್ದಾಪುರಕ್ಕೆ ಹೋಗ್ತಾ ಇದ್ದೀವಿ. ಯಾರೆಲ್ಲ ಅಂತ ನೋಡಿ. ಇಲ್ಲಿ ಒಬ್ರಿದ್ದಾರೆ, ಮೊಬೈಲಲ್ಲಿ full busy.
Hello guys, welcome back welcome back welcome back welcome back.
Sowju Sowjugowda Sowjugowda.
ಎಂತ ಗೊತ್ತುಂಟ ಗೈಸ್, ನಮ್ಮಲ್ಲಿ ಆ ಪಟ್ರಿ ಉಂಟಲ್ಲ, ಪಟ್ರಿ ಎರ್ಮೆಗಳು ಉಂಟದೆ.
ಹೀಗೆ ಹೀಗೆ ಪಟ್ರಿ, ಪಟ್ರಿಯಲ್ಲಿ ಈಗ ಹೋಗುದು.
We all support Rakshita Shetty.
S, Rakshita Shetty Perangai Big Boss. Okay, ಹಾಗೆ ಒಬ್ರು ಒಬ್ರನ್ನ ಪರಿಚಯ ಮಾಡಿ ಆಯ್ತು. ಹಾಗೆ ಇನ್ನು ಇನ್ನೊಂದು ಇಬ್ಬರಿದ್ದಾರೆ, ಯಾರಂತ ನೋಡಿ. ಆ, ಅರವಿಂದ್ ಅಣ್ಣ ಇದ್ದಾರೆ. ಹಾಯ್ ಹಾಯ್, <laughs> ಗುಳಿಕೆನ್ನೆ ರಾಜ.
ಪುಣ್ಣಗೆ ಹುಡುಗ ಆ ಕಡೆ ಇದ್ದಾರೆ.
ಹಾಗೆ ಇಲ್ಲಿ ಒಬ್ಬರಿದ್ದಾರೆ, ಇವರದ್ದು ಪರಿಚಯ ಇದೆಯಾ?
ಬತ್ತು ಬತ್ತು ಮೊಬೈಲ್ ಮಿತ್ತದೆ ಕುಲ್ಲುದೇರೆ ಇರು.
ಮುಗುಳ್ನಾಗೆ ಮುಗುಳ್ನಾಗೆ ಮುರಳಿ ಅಲ್ಲ, ಧನ್ಯಕುಮಾರ್ ಅವರು. ಹಾಯ್ ಮನ್ಪು, ಹಾಯ್ ಮನ್ಪು, ಹಾಯ್. ಕ್ಯಾಮರಾದಲ್ಲಿ ಎಲ್ಲ ಮುಖ ಎಲ್ಲ ಜಾಸ್ತಿ ತೋರಿಸುದಿಲ್ಲ ಅಂತೆ, ಹುಡುಗಿಯರೆಲ್ಲ ತುಂಬಾ ಜನ ಲೈನ್ ಆಗ್ತಾರೆ ಅಂತೆ. ಹಾಗೆ ಆ, ಇದು ದೃಷ್ಟಿ ಆಗ್ತದೆ ಅಂತ ಹೇಳಿದ್ರಂತೆ. ಮತ್ತೆ ಅವರ ಅಮ್ಮ ಬೇರೆ ಈಚೆ ಸೈಡ್ ಒಂದು ದೊಡ್ಡ ದೃಷ್ಟಿ ಬೊಟ್ಟು ಬೇರೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ನನಗೆ ನನ್ನ ಅಮ್ಮ ಇಟ್ಟಿದ್ದಾರಲ್ಲ ಇಲ್ಲಿ ದೃಷ್ಟಿ ಬೊಟ್ಟು. ಹಾಗೆ ನಿಂಗೆ ಎಲ್ಲಿ ಇಟ್ಟಿದ್ದಾರೆ? ಆ ಕೈಯಲ್ಲಿ ಕೈಯಲ್ಲಿ ಇಟ್ಟಿದ್ದಾರೆ ಅಂತ. ಸೊ ನಾವಿವಾಗ ಎಲ್ಲಿ ರೀಚ್ ಆದ್ವಿ ಅಂತ ಹೇಳಿದ್ರೆ, ಇವಾಗ ಓದ್ಯಾ ಇಂಚಿನ ಹೋದರಿಡೆಗೆ
ನಾಡ್ದು ಬರ್ತಡೆ ಎಲ್ಲ ಪನೊಡ್ಚಿ ಯಾರು ರಾಮ
ಹಾ ತೆಂಕ ಮುರಾನಿ ಬರ್ತದೆ ನಿಂಚಿಗೆ.
ಯಾರು ಹೇಳ್ಬೇಡಿ.
ಕೊಂಚಾಡಿ ಕೊಂಚಾಡಿ ಕೈತಲ್, ಕೊಂಚಾಡಿ ಕೈತಲ್.
ಗೈಸ್, ಕೊಂಚಡಿ ಕೈತಲು
ಹಾ ಮತ್ತ ಐಡಿಯಲ್ ಐಸ್ ಕ್ರೀಮ್ ಕೈತಲ್.
ಹೊಸಪೇಟೆ ಕುಳಾಯಿ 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 ಕೊಂಚಾಡಿ ದೇರಬೇಗ ಅದು ಆ ಕಡೆ ಅಲ್ಲ.
ಹೌದು, ಇದೀಗ ನಾವೆಲ್ಲಿ ಹೋಗೋದು?
ಇವರಿಗೆ ತಾವು ಎಲ್ಲಿ ಹೋಗ್ತಿದ್ದೇವೆ ಅನ್ನೋದೇ ಕನ್ಫರ್ಮ್ ಇಲ್ಲ ಈಗ.
ಇಲ್ಲವಾ? ಅರೆಲ್ಲ ಇದೆ ಪುದರೆಂಚ ಸುರತ್ಕಲ್. ಹಾ,
ಮತ್ತೆ ಅಲ್ಲಿ ಕುಳಾಯಿ ಇರ್ತದೆ.
ನಮಗೆ
ಉಲಾಯಿ ಇದು ಸುರತ್.
ಆ, ಅದು ಕೂಡ ಇದು ಸುರತ್ಕಲ್ ಕರೆಕ್ಟ್.
ಓಕೆ, ನಾವು
ಉಲಾಯಿ ಹಿಡ್ದು ಚೂರು ಉಲಾಯಿ.
ಓಕೆ ನಾವು ಇವಾಗ ಸುರತ್ಕಲ್ಲಲ್ಲಿ ಹೋಗ್ತಾ ಇದ್ದೀವಿ ಆಯ್ತಾ. ರೋಡ್ ನೋಡಿ ಫುಲ್ ಖಾಲಿಯಾಗಿದೆ, ತೋರಿಸ್ತೀನಿ ಹಾಗೆ. ಇವಾಗ ನಾವು ಹೋಗುವಾಗ ಆ, ಇಲ್ಲಿ ಜಲಪಾತಕ್ಕೆ ಹೋಗ್ಲಿಕ್ಕೆ ಉಂಟಂತೆ. ಯಾವ ಜಲಪಾತ?
ಜೋಗ.
ಜೋಗ ಜಲಪಾತಕ್ಕೆ
ಮತ್ತೆ ಇಳಿಲಿಕ್ಕೆ ಹತ್ಲಿಕ್ಕೆ ಕಷ್ಟ ಆಗ್ತದೆ.
ಹೋಗ್ತೀವಿ ಗೈಸ್. ನಂಗೆ ಜಲಪಾತಕ್ಕೆಲ್ಲ ಹೋಗಿ ಒಂದೆರಡು ಫೋಟೋ ಎಲ್ಲ ತೆಗಿಬೇಕು ಚಂದ ಕ್ಯೂಟ್ ಆಗಿ. ಎಸ್, ಇದು ನೋಡಿ, ಇದು ಸುರತ್ಕಲ್ ಪೇಟೆ. ಎಸ್ ಗೈಸ್, ಸುರತ್ಕಲ್. ನಾನು ಈಚೆ ಸೈಡ್ ಎಲ್ಲ ಕಮ್ಮಿ ಬರೋದು, ಪ್ರೋಗ್ರಾಮಿಗೆ ಇರುವಾಗೆಲ್ಲ ಈಚೆ ಸೈಡ್ ಬರ್ತೇನೆ, ಇಲ್ಲದ್ರೆ ಬರಲ್ಲ. ಹಾಗೆ ನಂಗೆ ಅಷ್ಟೊಂದು ಇಲ್ಲಿ ಈಚೆ ಎಲ್ಲ ಬಂದು ಗೊತ್ತಿಲ್ಲ ಗೈಸ್. ಹಾಗೆ ಇದು ಸುರತ್ಕಲ್. ಅದಾರ್ವಿನ್ ಅಣ್ಣ ನೋಡಿ, ಇಷ್ಟು ದೊಡ್ಡ ಸಿಟಿ. ಓ, ಈ ಬಿಲ್ಡಿಂಗ್ ಐಡಿಯಾ ಎಲ್ಲ ನಾನೇ ಕೊಟ್ಟದ್ದು ಗೈಸ್. ಗೈಸ್, ನಾನು ವ್ಲಾಗ್ ಮಾಡದೆ ತುಂಬ ದಿನ ಆಯಿತು. ಮೊನ್ನೆ ಮಿಷನ್ ಒಂದು ವ್ಲಾಗ್ ಲಾಸ್ಟ್ ಮಾಡಿದ್ದಾಯ್ತಾ. ಮತ್ತು ನನಗೆ ಟೈಮು ಇರಲಿಲ್ಲ, ಕಂಟೆಂಟು ಇರಲಿಲ್ಲ, ಮತ್ತು ಸ್ವಲ್ಪ ಬ್ಯುಸಿ ಬೇರೆ ಆದೆ, ಹಾಗೆ ವ್ಲಾಗ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಮತ್ತು ನಿಮಗೆ ಯಾವುದಾದ್ರೂ ವೀಡಿಯೋಸ್ ಬೇಕಾದರೆ ಹೇಳಿ. ಮತ್ತು ಹೇರ್ ಸ್ಟೈಲ್ ವ್ಲಾಗ್ ಕೇಳಿದರು ನಮ್ಮ ರಕ್ಷಿತಾ ಅವರು, ಸೊ ಅದು ಮಾಡಲಿಲ್ಲ ನಾನು. ಮೊನ್ನೆ ಒಮ್ಮೆ ಮಾಡಿ ಇದು ಹೇರ್ ಸ್ಟೈಲ್ ವ್ಲಾಗ್ ಮಾಡಲಿಕ್ಕೆ ಹೊರಟೆ, ಮತ್ತು ತಲೆಗೆ ಫುಲ್ ಆಯಿಲ್ ಹಾಕಿದ್ದೆ, ಹಾಗೆ ಆಗಲಿಲ್ಲ ನನಗೆ. ಸೊ ನೋಡುವ, ನೆಕ್ಸ್ಟ್ ಮಾಡ್ತೀನಿ ಆಯಿತಾ. ಅಂದರೆ ಒಬ್ಬಳಿಗೆ ಮಾಡಲಿಕ್ಕೆ ಆಗೋದಿಲ್ಲ, ಯಾರ್ದಾದ್ರೂ ತಲೆ ಬೇಕು. ಇವಳು ತಗೊಳ್ಳುವ ಅಂತ ಹೇಳಿದರೆ ಅವಳು ಫುಲ್ ಬ್ಯುಸಿ ಇರ್ತಾಳೆ. ಹಾಗೆ ಮತ್ತೆ ನೋಡುವ, ನನ್ನ
ಬಿಸಿ ನೆಕ್ಸ್ಟ್ ಮಂತ್ ತನಕ.
ನನ್ನ ಮನೆಗೆ ಹೋಗುವಾಗೆಲ್ಲ ನನ್ನ ತಂಗಿಯದ್ದು ಅವಳದು ಹೇರ್ ಉದ್ದುಂಟು, ಅದರಲ್ಲೆಲ್ಲ ಚಂದ ಡಿಸೈನ್ ಮಾಡಲಿಕ್ಕೆ ಆಗ್ತದೆ. ಆ ಥರ ಯಾವುದಾದ್ರೂ ಹೇರ್ ಸ್ಟೈಲ್ ಮಾಡಿ ಹಾಕ್ತೀನಿ ಆಯಿತಾ, ನೆನಪಿದೆ ನನಗೆ. ಎಸ್ ನೋಡಿ ಗೈಸ್, ನೀರು ನೋಡಿ ಎಷ್ಟು ಚಂದ ಇದೆ. ಇದು ಬಪ್ಪನಾಡು ಇದು ಆಯ್ತಾ. ಪಾಸ್ ಆದ ಮೇಲೆ ನಮಗೆಲ್ಲ ನೋಡೋದು, ಇಲ್ಲದಿದ್ರೆ ಬಪ್ಪನಾಡು ದೇವಸ್ಥಾನ.
ಇದು ನಮಗೆ ಫಸ್ಟ್ ಟೋಲ್ ಸಿಗೋದು. ಇನ್ನು ಇನ್ನೂ ಒಂದು ನಾಲ್ಕು ಏತ್ ಏತ್ ಟೋಲ್ ದಿಕ್ಕಿ ನಮ್ಮ ಕಾಡೆ ಮುಟ್ಟ?
ಮೂಜಿ.
ಹಾ, ಮೂಜಿ. ಹಾ, ಮೂರು ಟೋಲ್ ಸಿಗ್ತದೆ ಗೈಸ್ ಸಿದ್ದಾಪುರಕ್ಕೆ ಹೋಗ್ಬೇಕಾದ್ರೆ.
ಅಂಚೆ ಒನ್ ಅವರ್ ಹಿಡಿದು ಬುಕ್ ಉಂಡ ಗೊತ್ತು ಜಂಕ್.
ಹಾ.
ಕುಂದಾಪುರಕ್ಕಿಂತ ಮೊದಲು ಮೂರು ಟೋಲ್ ಸಿಗ್ತದೆ.
ಹೌದಾ? ಓಕೆ ಓಕೆ ಗೈಸ್, ನಾವು ಪೆಟ್ರೋಲ್ ಹಾಕ್ಲಿಕ್ಕೆ ಬಂದ್ವಿ ಆಯ್ತಾ. ಹಾಂ, ಪಡುಬಿದ್ರೆಯಲ್ಲಿ ನಾವು ಪೆಟ್ರೋಲ್ ಹಾಕ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ನಾನು ಟಿಫಿನಿಗೆ ಪಲಾವ್ ಮಾಡಿದ್ದೆ ಗೈಸ್. ಚಂದ ಆಗಿತ್ತಾಯ್ತಾ ಪಲಾವ್. ಸ್ವಲ್ಪ ಜಾಸ್ತಿ ಆಗಿತ್ತು ಮಾಡಿದ್ದು. ಇವಾಗ ಪಲಾವ್ ಇದೆ ಸ್ವಲ್ಪ. ಹಸ್ಬೆಂಡ್ ಸಹ ಡ್ಯೂಟಿಗೆ ಹೋಗಿದ್ದಾರೆ. ಹಾಗೆ ಅದು ಯಾರು ಖಾಲಿ ಮಾಡ್ತಾರೆ ಗೊತ್ತಿಲ್ಲ, ಅವರೇ ಬಂದು ಖಾಲಿ ಮಾಡಬೇಕಷ್ಟೇ. ನಾವು ಹೋಗುವಾಗ ನಾಳೆ ಬೆಳಿಗ್ಗೆ ಆಗ್ಬೋದು ಹೋಗುವಾಗ, ಹಾಗೆ ನೈಟೆಲ್ಲ ಪ್ರೋಗ್ರಾಮ್. ಹಾಗೆ ಇವತ್ತು ಹೊಟ್ಟೆ ಎಲ್ಲ ಸ್ವಲ್ಪ ಸರಿ ಇದೆ.
ಫೋನ್ ಪೇ ಮಾಡಿದೆ.
ಒಮ್ಮೊಮ್ಮೆ ಸ್ವಲ್ಪ ಹೊತ್ತು ನಾನು ಕಾರಲ್ಲಿ ಕೂತ ಮೇಲೆ ಮತ್ತೆ ಬಸಳೆ ಹಾಗೆ ಆಗ್ತದೆ.
ಹೌದು,
ಮತ್ತು ಮೊಬೈಲೆಲ್ಲ ಒತ್ತಿದ್ರೆ ಎಲ್ಲ ನನಗೆ ಆಗೋದಿಲ್ಲ, ಒಂಥರ ಆಗ್ತದೆ, ಹೊಟ್ಟೆ ತಳಮಳ ಆಗ್ತದೆ.
ನೀವು ಇಲ್ಲಿ ಇರುವಾಗಲೇ ಅಲ್ಲ ಹೇಳಿರೋದು. ಬೇಕಾ?
ಹಾಗೆ ಜಾಸ್ತಿ ಮೊಬೈಲ್ ಯೂಸ್ ಮಾಡೋದಿಲ್ಲ ನಾನು ಕಾರಲ್ಲೆಲ್ಲ ಹೋಗುವಾಗ. ಹೊಟ್ಟೆ ಓಕೆ. ಮತ್ತು ಈ ಚಿತ್ತುಪುಳಿ ಚಿತ್ತುಪುಳಿ ಯಾವುದಾದ್ರು ಫ್ರೂಟ್ಸ್ ಎಲ್ಲ ತಿಂದರೆ ಎಲ್ಲ ಎಂತ ಆಗುದಿಲ್ಲ ನನಗೆ.
ಸ್ವಲ್ಪ ಬಿಟ್ಟು ಬೋಡ.
ಫ್ರೂಟ್ಸ್. ಹಾಂ ಗೈಸ್, ನಾವು ಮರಂತ ಬೀಚ್ ಹತ್ತಿರ ಇದ್ದೇವೆ. ಇಲ್ಲಿ ನೋಡಿ ಉಪದ್ರ ಮಾಡ್ತಿದ್ದಾಳೆ ಗೈಸ್ ವಿಡಿಯೋ ಮಾಡುವಾಗ.
ನಾನು ಓದ್ತಾ ಇದ್ದೇನೆ ಆಯ್ತಾ?
ಓದುವವರು ಈ ತರ ಉಪದ್ರ ಮಾಡ್ತಾರಾ?
ನೋಡಿ, ನಾನು ಮೊಬೈಲಲ್ಲಿ ಓದ್ತಾ ಇದ್ದೇನೆ, ಇಲ್ಲಿ ಕಾಣ್ತಾ.
ಈ ತರ ಉಪದ್ರ ಮಾಡ್ತಾರಾ ನೋಡಿ ಗೈಸ್.
ನಾನು ಅವಳಿಗೆ ಉತ್ತರ ಮಾಡಿ
ಮರವಂತೆ ಬೀಚ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತದೆ ನೋಡುವಾಗ.
ನೋಡುವಾಗ ಸೌಜನ್ಯ ಅವರನ್ನು ಇಲ್ಲೇ ಬಿಟ್ಟು ಹೋಗುವ ಅಂತ.
ಹಾ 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 ನನಗೆ ಹೋಗುವ ಆಟ ಆಡುವ ಅಂತ ಆಗ್ತದೆ
ಅವ್ರು ಬಿಟ್ಟು ಹೋಗ್ತೇವೆ.
ನೀರಲ್ಲಿ. ವಾವ್, ನೋಡಿ ಗೈಸ್ ಅಲ್ಪ.
ನಾನು ಮೀಕನ ಅಲ್ಪ ಸಮುದ್ರದ
ಹಾ ನೋಡಿ ಗೈಸ್ ಎಷ್ಟು ಚಂದ ಇದೆ ಅಲ್ಲ. ವಾ,
ಅದು ಕೆನೆ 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 ಮಾಡುವುದುಂಟ ಇಲ್ಲಿ.
ಏ ಇತ್ತು ಇತ್ತು ಬರ್ಲಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಮರವಂತೆ ಬೀಚ್. ರೋಡಿನ ಸೈಡ್ ಅಂಚೆ ಸೈಡ್ ಉಂಡತಾ, ಆಪಿ ಸೈಡ್ ಉಂಡು.
ನದಿ ಕಡೆ ರೋಡ್.
ಅದು ನದಿ,
ಹಾ ಓಕೆ, ಒಂದೇ ಸೈಡ್ ಇರುತ್ತಾಯ್ತಾ ನೋಡಿ
ಇದು ಬೀಚ್. ನೀನ್ ಎಲ್ಲಿಗೆ ಬೇಕಾದ್ರೆ ಹಾರ್ಬೋದು, ಆ ಕಡೆ ಬೇಕಾದ್ರೆ ಹಾರ್ಬೋದು, ಈ ಕಡೆ ಬೇಕಾದ್ರೆ ಹಾರ್ಬೋದು.
ಎಷ್ಟು ಚಂದ ಬೀಚ್. ಬೀಚ್ ನಂಗೆ ತುಂಬಾ ಇಷ್ಟ ಗೈಸ್, ಬೀಚಲ್ಲಿ ಬಂದು ಆಟ ಆಡ್ಲಿಕ್ಕೆಲ್ಲ. ನಮ್ಮ ಪನಂಬೂರು ಬೀಚಲ್ಲೆಲ್ಲ ಸ್ವಲ್ಪ ಇದು ಇಳಿಲಿಕ್ಕೆ ಸಹ ಬಿಡುವುದೇ ಇಲ್ಲ, ಹಾಗೆ ತುಂಬಾ ಬೇಸರ, ಅಲ್ಲಿಗೆ ಹೋಗ್ಲಿಕ್ಕೆ ಇಷ್ಟನೇ ಇಲ್ಲ ಇವಾಗ. ಇಲ್ಲೆಲ್ಲ ನೋಡಿ ಎಷ್ಟು ಜಾಲಿ ಮಾಡ್ಬೋದು.
ನಮಸ್ತೆ. ಅರೆ ಇಲ್ಲ ಇಲ್ಲ, ಈ ನೋಡಿ ಈಕೊಳ್ಳಿ.
ರೆಕಾರ್ಡ್ ಅವಂಚಿನ
ಏನಾದಿತ್ತು ಮಾರ್ರೆ,
ಕಣ್ಣು ಹಿಂದೆ ಸಹ ಉಂಟು ಮಾರ್ರೆ.
ಓಲು ಯಾನೋಲು ಅಂತದಲ್ಲ.
ಅವಾಗ ಇಂಚೆ ಅಂತ ನಿಂಜಿನ ಕೈ ನೀರಾದ ಚೂರು ಇಂಚಿನ ಕಾಣ
ಆರ್ನ ಇಂಚಿನ ಅಲ್ಪ ಅದು ಆಮ್ಲೆಟ್ ಪೂರ ಉಂಡ ಆರ್ನ ಅಂಗಡಿ.
ಆಮ್ಲೆಟ್ ಇಜ್ಜಿ, ನಾಲ್ ಚಾಕ್ಲೇಟ್ ಇಪ್ಪುನ. ನಾವು ಉಪ್ಪುಂದಕ್ಕೆ ರೀಚ್ ಆದ್ವಿ. ಇಲ್ಲಿ ನಮ್ಮ ಜೊತೆ ಒಬ್ರು ಕಾವ್ಯ ಅಂತ ಇದ್ರಲ್ಲ, ಅವರು ಅವರ ಮನೆಗೆ ಹೋಗಿ ಅಲ್ಲಿ ಒಂದು ಚಂದ ಭರ್ಜರಿ ಊಟ ಮಾಡಿ, ಮತ್ತೆ ಅಲ್ಲಿ ಬೀಚ್ ಇದೆ, ಅದು ತೋರಿಸ್ತೀನಿ ನಾನು. ಅವರ ಮನೆಯ ಹಿಂದೆ ತುಂಬ ಸಖತ್ತಾಗಿದೆ ಆಯ್ತಾ. ನಾವು ಅವತ್ತೇನೋ ಒಂದಿನ ಲೈವ್ ಮಾಡಿದ್ವಿ, ನೈಟ್ ಬಂದು ಬೀಚ್ ಹತ್ರ ಕೂತ್ಕೊಂಡು ಲೈವ್ ಎಲ್ಲ ಮಾಡಿದ್ವಿ. ಅವಾಗ ನಿತಿನ್ ಎಲ್ಲ ಇದ್ದ ಆಯ್ತಾ, ತುಂಬ ಜನ ಇದ್ವಿ. ಹಾಗೆ ಇವತ್ತು ಕೂಡ ನಾನು ಆ ಬೀಚನ್ನು ತೋರಿಸ್ತೀನಿ ಯಾವ ಥರ ಇದೆ ಅಂತ.
ದೂರ ಬರ್ಲಿಕ್ಕಿತ್ತ ಮಾರ್ರೆ.
ತುಂಬ ಚಂದ ಇದೆ ಆಯ್ತಾ. ಹಾಗೆ ಫಿಶ್ ಫ್ರೈ ಮತ್ತೆ ಮಾಡಿಟ್ಟಿರ್ತಾರೆ ಅಂತೆ, ಗೊತ್ತಿಲ್ಲ ನನಗೆ.
ದಾದ ತಿನಿಯರ್ನೇ ಪೋಪುನ ಅಂದ ಅಂಡು.
ದಾರಿ ಪರಂದು
ಫಿಶ್ ಫ್ರೈ ಮಾಡ್ತಾರೆ ಅಂತೆ, ಮತ್ತೆ ಟೊಮೆಟೊ ಸಾಸ್ ಸಾಕು, ಫಿಶ್ ಫ್ರೈ ಮಾತ್ರ ಬೇಕೇ ಬೇಕು.
ಉಪ್ಪುಂಚಿ ಅಂತ ಒಂದಿಪ್ಪನ ಪೋರ್ನಗದ.
ಹಾಗೆ ಚಂದ ಮಾಡ್ತಾರೆ ಆಯ್ತಾ.
ಇಲ್ಲೇ ಇಲ್ಲ ಅವರ ಮನೆ.
ಹಾಗೆ ಮತ್ತೆ ಮನೆಗೆ ಹೋಗುವಾಗ ಒಂದು ಒಂದೆರಡು ಕೆ ಜಿ ಫಿಶ್ ತೆಕ್ಕೊಂಡು ಹೋಗ್ಬೇಕಂತ ಇದ್ದೇನೆ. ಹಾಗೆ ಪ್ರವೀಣಣ್ಣನ ಹತ್ರ ಕೇಳಬೇಕು ಮಾರ್ರೆ.
ಅಲ್ಲೇ ಹೊಡೆದ.
ಫ್ರೆಶ್ ಸಿಗ್ತದೆ ಇಲ್ಲಿ.
ಒಂದು ಸೈಡ್
ಹಾಗೆ ರೀಚ್ ಆದ್ವಿ, ನೋಡುವ ನಮ್ಮ ಪ್ರವೀಣಣ್ಣ ಮತ್ತೆ ಕಾವ್ಯ ಹೇಗಿದ್ದಾರೆ ಅಂತ.
ಇಲ್ಲೇ ಇಡ್ಬೋದಲ್ಲ ಮತ್ತೆ.
ಹ್ಮ್ ಮರದ ಬುಡ.
ನಾನಂತೂ ಕಾರಿಂದ ಇಳಿದೆ. ಅಲ್ಲಿ ನೋಡಿ, ಅಲ್ಲಿ ಒಬ್ರು ಆಟ ಆಡ್ತಾ ಇದ್ದಾಳೆ. ನಾವು ಸಹ ಸಣ್ಣ ಇರುವಾಗ ಹಾಗೆ ಮಣ್ಣಲ್ಲಿ ಆಟ ಆಡ್ತಾ ಇದ್ವಿ. ನಾವು ರೀಚ್ ಆದ್ವಿ ಗೈಸ್ ಉಪ್ಪುಂದಕ್ಕೆ. ಇದೇ ಮನೆ ನಮ್ಮ ಕಾವ್ಯನವದ್ದು. ನಮ್ಮ ಜೊತೆ ಇದ್ರಲ್ಲ ಮಂಗಳೂರಲ್ಲಿ, ಆವಾಗ ಅವರಿಗೆ ಮ್ಯಾರೇಜ್ ಆಗಿ ಒಂದು ಎರಡು ಮೂರು ವರ್ಷ ಆಯಿತು.
ಇವರು ಈಗ ಹೋದ್ರು, ನಾನು ನೋಡಿದೆ. ಹಾ, ಇವರು ಈಗ ಈಚೆ ಹೋದ್ರು.
ಗೈಸ್, ಇಲ್ಲಿ ಮನೆ ಹತ್ರ ಬೀಚ್ ಉಂಟು ಅಂತ ಹೇಳಿದೆಲ್ಲ, ಹಾಗೆ ಬೀಚನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಆಯ್ತಾ.
ಈಗಷ್ಟೇ ನೀರು ತುಂಬಿಸಿದ್ದಂತೆ ಬೀಚಿಗೆ.
ಹೌದು, ಇವಳು ಹೋಗಿ ಬಕೆಟಲ್ಲಿ ಹೋಗಿ ಹಾಕಿದ್ದು. ಹಾಗೆ ಇವಳು ಬೀಚಿಗೆ ಹೋಗಿ ಬಕೆಟಲ್ಲಿ ನೀರು ಹಾಕಿ ಬಂದದಂತೆ. ನನಗೆ ವಿಡಿಯೋಕ್ಕೆ ಫುಲ್ಲು ಬೇಕಲ್ಲ ಹಾಗೆ. ಎಸ್, ಬೋಟ್ ಎಲ್ಲ ನೋಡಿ ಎಷ್ಟು ಬೋಟ್ ಅದಕ್ಕೆ ಬಂತನ ಬೋಟ್ ನೋಡಿ ಇಲ್ಲಿ ಎಲ್ಲ ಎಷ್ಟುಂಟು ಬೀಚ್. ಈ ಥರ ಪುಟ್ಟ ಮನೆಗೆಲ್ಲ ಬಂದು ಒಂದು ದಿನ ಎಲ್ಲ ಸ್ಟೇ ಆಗಬೇಕಲ್ಲ, ಚಂದಲ್ಲ ಈ ಬೀಚ್ ಹತ್ರ.
ಇದೆಲ್ಲ ಮೊದಲು ನನ್ನ ಹತ್ರ
ಹಾ ಹೌದೌದು. ಈಗ
ಅವ್ರ ಹತ್ರ
ಯಾರ ಹತ್ರ ನೋಡಿ ಗೈಸ್, ವಾ ಬೀಚ್ ಬೀಚ್ ನೋಡಿ, ಬೀಚ್.
ನಮಗೆ ರೀಲ್ಸ್ ಮಾಡ್ಬೇಕು.
ಸೌಂಡ್ ಕೇಳುದಿಲ್ಲ ಬೀಚಲ್ಲಿ ನನ್ನ ಇದು.
ನೋಡಿ ಗೈಸ್, ನಮ್ಮ ಬೀಚ್ ನೋಡಿ, ಬೀಚ್ ಬೀಚ್. ನನಗೆ ಬೀಚಿಗೆ ಬರುದಂತ ಹೇಳಿದ್ರೆ ತುಂಬಾ ಇಷ್ಟ ಆಯ್ತಾ. ಆ ಬೀಚಲ್ಲಿ ಬಂದು ನೀರಲ್ಲಿ ಆಟ ಆಡುದು ಅದೆಲ್ಲ ನಂಗೆ ತುಂಬಾ ಅಂದ್ರೆ ತುಂಬಾ ಕ್ರೇಜಿ. ಸೊ ಮತ್ತೆ ಎಂತಂತ ಹೇಳಿದ್ರೆ ನನಗೆ ಜೊತೆ ಸಹ ಬೇಕು, ನನ್ನ ಹಾಗೆ ಇರುವವರು ಬೇಕು. ಸ್ವಲ್ಪ ಲೈಫಲ್ಲಿ ಎಂಜಾಯ್ ಮಾಡಬೇಕು. ಮತ್ತೆ ಬೀಚಿಗೆ ಬಂದು ಸೈಡಲ್ಲಿ ನಿಂತ್ಕೊಳ್ಳೋದು, ನಿಂತು ನೋಡುದು ಅದೆಲ್ಲ ನಂಗೆ ಇಷ್ಟ ಆಗುದಿಲ್ಲ. ಬಂದು ನಾವು ನೀರಲ್ಲೇ ಎಂಜಾಯ್ ಮಾಡಬೇಕು. ನೋಡಿ ಎಷ್ಟು ಚಂದ, ನಂದು ಪ್ಯಾಂಟ್ ಉದ್ದಾಯ್ತು ಮಾರ್ರೆ. ಹ್ಮ್ ಹಾಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತಾ ನಂಗೆ ನೀರಲ್ಲಿ ಆಟ ಆಡುದು ಅಂತ ಹೇಳಿದ್ರೆ. ಏ, ಅಲೆ ಬಂತು ಬಂತು ನೋಡಿ. ಛೀ. ತುಂಬಾ ಜನ ಬೀಚ್ ನೋಡ್ಲಿಕ್ಕೆ ಥೈಲ್ಯಾಂಡಿಗೆ ಅಲ್ಲಿ ಇಲ್ಲಿಗೆಲ್ಲ ಹೋಗ್ತಾರೆ. ನಮಗೆ ಅಷ್ಟು ದೂರ ಹೋಗ್ಲಿಕ್ಕೆ ಆಗುದಿಲ್ವಾ, ಹಾಗೆ ಇಲ್ಲಿ ಬರುದು, ಇಲ್ಲಿ ಬಂದು ಎಂಜಾಯ್ ಮಾಡುದು, ಹೋಗುದು ಹಾಗೆ. ಮತ್ತೆಂತ ಮಾಡುದಲ್ಲ. ಅದೇ ನೀವು ನೀವು ಕೂಡ ಉಪ್ಪುಂದ ಈಚೆ ಸೈಡ್ ಎಲ್ಲ ಬರುವಾಗ ಬನ್ನಿ ಆಯ್ತಾ ಇಲ್ಲಿಗೆ, ಆ, ಈ ಬೀಚಿಗೆ ಬನ್ನಿ, ತುಂಬಾ ಸಖತ್ತಾಗಿದೆ ಆಯ್ತಾ. ಹಾಗೆ ನಿಕ್ಕಿಷ್ಟ ಅಲ್ಲ? <laughs> ಓಕೆ ಗೈಸ್, ಅವಳಿಗೊಂದು ರೀಲ್ಸ್ ಮಾಡ್ಲಿಕ್ಕೆ ಉಂಟಂತೆ. ಹಾಗೆ ಕ್ಯಾಮರಾಮ್ಯಾನ್ ಆಗಿ ನಾನು ತೆರಳ್ತಾ ಇದ್ದೇನೆ. ಅವಳದೊಂದು ರೀಲ್ಸ್ ಮಾಡುವ. ಅವಳು ರೀಲ್ಸ್ ಹಾಕುವಾಗ ಅದು ಕ್ಯಾಮರಾಮ್ಯಾನ್ ವರ್ಕ್ ನೋಡಿ ನೀವು ಫಿದಾ ಫಿದಾ ಆಗ್ತೀರಿ. ಬೀಚಿಂದ ನಿರ್ಗಮಿಸ್ತಾ ಇದ್ದೀವಿ ನಾವು. ಆ, ಸ್ವಲ್ಪ ಫೋಟೋಸ್ ತೆಗೆದೆ, ಮತ್ತೊಂದು ವೀಡಿಯೋಸ್ ಮಾಡಿಕೊಂಡೆ ನಾನು. ಮತ್ತೆ ಅವಳಿಗೆ ಒಂದೆರಡು ರೀಲ್ಸ್ ಮಾಡಲಿಕ್ಕಿತ್ತು. ಮತ್ತು ಸ್ವಲ್ಪ ಫೋಟೋಸ್ ತೆಗೆದು ಅಲ್ಲಿಂದ ಸೀದಾ ಇವಾಗ ಒಂದು ಫಿಶ್ ಫ್ರೈಯಲ್ಲಿ ಒಂದು ಒಳ್ಳೆ ಭರ್ಜರಿ ಊಟ ಮಾಡುವ ಗೈಸ್, ಫ್ರೆಶ್ ಮೀನು. ಹಾಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನನ್ನ ಮನೆಯಲ್ಲಿ ಹೀಗೆ ಹತ್ತಿರ ಇರಬೇಕಿತ್ತು, ಬೀಚಿನ ಹತ್ತಿರ. ಮಳೆ ಬರುವಾಗ ಮಾತ್ರ ತುಂಬ ಕಷ್ಟ. ಇಲ್ಲಿವರೆಗೆ ನೀರು ಬರ್ತದಂತೆ, ಇಲ್ಲಿವರೆಗೆ ಫುಲ್ ನೀರು ಬರ್ತದಂತೆ. ಅವರ ಅಂಗಳದಲ್ಲೆಲ್ಲ ತುಂಬ ನೀರಿರ್ತದೆ ಅಂತೆ. ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ಕಷ್ಟ, ಮತ್ತು ಬೇರೆ ಟೈಮಲ್ಲೆಲ್ಲ ತುಂಬ ಖುಷಿಯಲ್ಲ. ಈ ಲವ್ ಇದ್ದವರಿಗೆಲ್ಲ ಚಂದ ಹೋಗಿ ಅಲ್ಲಿ ಕೂತ್ಕೊಂಡು ಮಾತಾಡಲಿಕ್ಕೆ. ಅಲ್ಲಿ ನೋಡಿ ನಮ್ಮ ಧನ್ಯಕುಮಾರ್ ಇದ್ದಾರೆ ಈಗ ಆಲ್ರೆಡಿ. ಹಾಗೆ ನಾವು ಆಯಿತು, ಇವರಿಗೆ ಒಂದು ಮೂರು ವರ್ಷ ಆಯ್ತಾ ಅಂತ, ಮೂರು ಮೂರುವರೆ ವರ್ಷನೇನಾಯಿತು ಮ್ಯಾರೇಜ್ ಆಗಿ. ಆವತ್ತಿಂದ ಬರ್ತಾ ಇದ್ದೀವಿ ನಾವು. ಹೇಗೆ ನನಗೆ ಮದುವೆ ಆದ ನಂತರ ನಾನು ಫಸ್ಟ್ ಟೈಮ್ ಇಲ್ಲಿ ಬರೋದು, ಇವತ್ತು ಫಸ್ಟ್ ಬಂದದ್ದು. ಹಾಗೆ ಓಕೆ ಗೈಸ್, ಏನು ಮತ್ತೆ ಸಿಗ್ತೀವಿ. Keep watching guys. Fish fry ಹಾಗೆ ಟೊಮೆಟೊ ಸಾರು ಊಟ ನನ್ನ ತಟ್ಟೆಯಲ್ಲಿ ಆಲ್ರೆಡಿ ಹಾಕಿದ್ದೇನೆ.
ಬಟಾಟೆ ಬಲಿ ಬಟಾಟೆ ಬಲಿ.
ಗೈಸ್ ಎಮ್ಮಿ ಎಮ್ಮಿ ಗೈಸ್, ಭರ್ಜರಿ ಊಟ ಮಾಡಿ ಹೊರಟ್ವಿ ನಾವು.
ನೀನು ಊಟ ಮಾಡ್ಲಿಕ್ಕೆ ಬಂದದ್ ಮಾರೆ.
ಬಾಯ್ ಬಾಯ್ ಕಾವ್ಯ, ಬಾಯ್.
ಹಾ
ಹಾ, ನಾವು ಹೊರಡ್ತಾ ಇದ್ದೀವಿ ಗೈಸ್.
ಹಾ
ಹಾ ಆಯ್ತಾಯ್ತು, ನಿಧಾನ ಹೋಗ್ತೀವಿ.
ಅದೇ
ಒಂದು ಬಂಗಡೆ ಫ್ರೈ ತಿಂದೆ, ಒಂದೆರಡು ತಿಂದೆ ಆಯ್ತಾ, ಸಣ್ಣ ಸಣ್ಣ, ತುಂಬ ದೊಡ್ಡ ಇರಲಿಲ್ಲ.
ಒಂದಲ್ಲ ಎರಡು ಬಂಗಡೆ. ಓಡೆ ಮುಟ್ಟ ಒಂಜಿ ಪನ್ಪೆರ್ ಬಂಡ ಪೂರ ನಂಬುಡು.
ಆಯ್ತು, ಬಾಯ್ ಬಾಯ್.
ಬಾಯ್ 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 ಬಾಯ್.
ಹಾ ಗೀತಕ್ಕ ಬರದ.
ಬಾಯ್
ಹಾಗೆ ಹೊರಟ್ವಿ ಗೈಸ್ ಇಲ್ಲಿಂದ.
ಗೈಸ್, ನಾನೊಂದು ಖರ್ಜೂರದ ಪ್ಯಾಕೆಟ್ ಹೊಡಿತೇನೆ ಗೈಸ್.
ನೋಡಿ ತಿನ್ಪನ ಕೋಟಿ ಗೈಸ್, ತಿನ್ಪನ ಕೋಟಿ. ನಾನು ಬಾರಿ ಇದ್ದ ಜನ ಅಂದೆ. ಇನ್ನ ಕೂಲಿ ಗಟ್ಟಿಚ್ಚ. ನಾವು ಓಪನ್ ಮಾಡಿ ಅರ್ಧ ತಿಂದು ಇವಾಗ ಕೈಯಲ್ಲಿ ಇನ್ನೊಂದು ಇಟ್ಕೊಂಡಿದ್ದಾಳೆ ತಿನ್ಲಿಕ್ಕೆ.
ಪರಮಾತ್ಮ ಪಂಜುರ್ಲಿಗೆ ಎಂತದು ಮಾರ್ರೆ?
ಮತ್ತೆ ಹೇಳೋದು ನೋಡಿ ಗೈಸ್, ನೋಡಿ
ಚಂದ ಉಂಟಲ್ಲ ಇದೆಲ್ಲ.
ಹ್ಮ್
ನಿರ್ತದೆ ಕರ್ಕೊಂಡು.
ನೋಡಿ ಗೈಸ್, ಕ್ಯಾಮರಾದ ಹಿಂದೆ ತಿನ್ನುವ ಅಂತೇಳಿ ತುಂಬ ಅವಾಯ್ಡ್ ಮಾಡಿದ್ಲು. ಇದಕ್ಕಿಂತ ಮುಂಚೆ ವಿಡಿಯೋ ಸಹ ನೋಡಿ ನೀವು. ಇವಾಗ ನೋಡಿ, ಒಂದು ಓಪನ್ ಮಾಡಿ ಮತ್ತೆ ವಾಪಸ್ ಮತ್ತೊಂದನ್ನು ಓಪನ್ ಮಾಡ್ತಿದ್ದಾಳೆ. ಹಾ, ಇವಾಗ ಹೇಳಿ, ನಾನು ತಿನ್ನೋದು ಜಾಸ್ತಿಯಾ ಇವಳು ತಿನ್ನೋದು ಜಾಸ್ತಿಯಾ?
ಆಕ್ಚುಲಿ ಇದು ನನ್ಗಲ್ಲ.
ಹ್ಮ್ ನಾನು ಡಯಟಲ್ಲಿ ಇದ್ದೇನೆ ಗೈಸ್, ಹಾಗೆ ನಾನು ಜಾಸ್ತಿ ತಿನ್ನಲ್ಲ ಯಾವುದು ಸಹ. ಒಂಜಿ ಕೊರ್ಲ ಗೈಸ್, ನಾನು ಡಯಟಲ್ಲಿ ಇದ್ದೇನೆ, ಹಾಗೆ ನಾನು ಜಾಸ್ತಿ ತಿನ್ನೋದಿಲ್ಲ ಆಯ್ತಾ.
ವಿಡಿಯೋ ಮಾಡೋರು ಇತ್ತವರಿ ಬರ್ತಿದ್ದೆ. ಆಯ ಪರ್ಪನೆ ಆಯ್ ಬರ್ಲು ಬರ್ತೇನೆ.
ಹೆಚ್ಚಿನ ಮರಳು ಬಾತೇನೆ.
ಆಯನ ಹುಡುಗಿಯವರು ಏನಂತ ತೂದೆ.
ಆಯ್ತ ಮರಿ, ಈ ನಮೂನೆ ಕಣಿ ಒಕ್ಕುದು ರೋಡ್ ಮಲ್ತಿಲ್ಲಕ.
ನಾವು ಭಟ್ಕಳ ಸಿಟಿಗೆ ಬಂದು ಇಲ್ಲಿ ಒಳ ರೋಡಲ್ಲಿ ಹೋಗ್ತಾ ಇದ್ವಿ. ನೋಡಿ ಹೇಗಿದೆ ಕಾಡು.
ಇದು ಏರ್ಲ ಕೇಂಡೇರ ಏರ್ಲ ಕೇಂಡೇರ ಅವಳ ಪನ್ ಪನೋಡ ಪನ್ಪುನ ವಿಷಯ ನಾವು.
ಅವಲ ಪನ್ನಡ ಅವ್ ವಿಷಯನ.
ಬ್ಲಾಗ್ ಬಣ್ಣ ಅಂಚನೆ ಅಲ್ಲ ಗೈಸ್.
ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಚಂದ ಮೇಂಟೈನ್ ಮಾಡಿದ್ದಾರೆ.
ಹ್ಮ್
ನಿನ್ನೆಲ್ಲ ಮೊನ್ನೆ ಅವರು ನಮ್ಮನ್ನ ಅಗಲಿದ್ದಾರೆ, ಸಾಲು ಮರದ ತಿಮ್ಮಕ್ಕ.
ಹೌದು, ನಿಜವಾಗ್ಲು.
ಒಂದು ಸಲ ಲೈಫಲ್ಲಿ ಅವರನ್ನ ನೋಡುವ ಯೋಗ ನಮಗೂ ಸಿಕ್ಕಿದೆ. ಹೂಡಿ ಚಿನ್ನಿ ಸಾರ್ನ, ಹೂಡಿ ಚಿನ್ನಿ ಸಾರ್ ಅವರಿಗೆ ಮಗ ಇದ್ದಾಗೆ.
ಹ್ಮ್
ಅವರು ಹೂಡಿ ಚಿನ್ನಿ ಸಾರ್ ಜೊತೆ ಹುಡುಗರು ಇರ್ತಾರಲ್ಲ, ಅವರು ಎತ್ಕೊಂಡು ಬರುದು.
ಹ್ಮ್
ಅವ್ರು ಸಾಲು ಮರ ತಿಮ್ಮಕ್ಕನ್ನ ಎತ್ಕೊಂಡ್ ಬಂದು ಅಲ್ಲಿ ಸ್ಟೇಜ್ ಅಲ್ಲಿ ಕೂರಿಸುದು.
ಓ, ನಾನು ನೋಡಿದ್ದೇನೆ, ಅಲ್ಲಿಗೆ ಬಂದಿದ್ರಲ್ಲ ಉಡುಚಿನಿ ಸರ್ ಪ್ರೋಗ್ರಾಮ್ ಪ್ರೋಗ್ರಾಮಿಗೆ ದೂರದಲ್ಲಿ ನೋಡಿದ್ದು.
ಎಲ್ಲಿ?
ಆ ಇಲ್ಲಿಗೊಮ್ಮೆ ಬಂದಿದ್ರಲ್ಲ ಬ್ಯಾಂಗ್ಳೂರಿಗೆ, ನಾನು ದೂರದಲ್ಲಿ ನೋಡಿದ್ದು.
ಶತಾಯುಷಿ ಮಾರೆ, ನೂರ ಹದ್ನಾಲ್ಕು ವರ್ಷ ಅವರಿಗೆ.
ಹ್ಮ್
ಸೌಜನ್ಯ ನೂರ ಹದ್ನಾಲ್ಕು ವರ್ಷ ಆಗುವ ಹೇಗಿರ್ಬೋದು? ಅದೇ ಸೌಜನ್ಯ ಇಂಚ ಹಾಯ್ ಹಾಯ್.
ನನಗೆ
ಮೊಬೈಲ್ ಕುಂಬಾರದ.
ಹಾ
ಮೊಬೈಲ್ ಕುಂಬಾರ ಉಂಡಿಗೆ ಓಪನ್ ಮಾಡಿ ಹಿಂಗೆ ಹದಿನೈದು ವರ್ಷ ಅನ್ಬೋದು.
ಚಿಕ್ಕದೇ.
ಒಂದು ಇವಾಗ ಗುಡ್ಡಿಡ್ ಬಂದು ಎಂಕುಲು ಇದನ್ನು ತುಳಗೆ.
ಹ್ಮ್ ಒಂದೇ ಒಂದು ಸಲ
ಮಾ ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋದ್ರೊಳಗೆ ನೋಡುವೊಮ್ಮೆ ಜೋಗದ ಗುಂಡಿ. ನೋಡಿ ಬರುವ.
ಗೈಸ್, ನಾವು ಜೋಗ ಜಲಪಾತದ ಹತ್ರ ಬಂದ್ವಿ.
ಸರಿ ಸರಿ, ಓಕೆ.
ಫುಲ್ ಅಂದ್ರೆ ಫುಲ್ ವೆಹಿಕಲ್ ಇದೆ ನೋಡಿ ಗೈಸ್. ನಾವು ಜೋಗ ಜಲಪಾತದ ಹತ್ರ ಬಂದ್ವಿ. ಇಲ್ಲಿ ಈಗ ಚಹಾ ಕುಡಿತಾ ಇದ್ದೇವೆ.
ಅವು ಅನಸಿ.
ಹಾಗೆ ಇಲ್ಲಿ ಎಂತ ತಗೊಳ್ಳುದು ಅಂತ ಹೇಳಿ ನೋಡ್ತಾ ಇದ್ದೀವಿ.
ಪೂರಿ ಮೀಲ್ಸ್, ಪರೋಟ ಮೀಲ್ಸ್.
ಇನ್ನೂ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ಇದೆ ಅಂತೆ. ಸುಸ್ತಾಯ್ತು ಮಾತ್ರ.
ಎಂತ ಆಗುದು?
ಅವಾಗ ನಾವು ಜೋಗ ಜಲಪಾತಕ್ಕೆ ಹೋಗಬೇಕು ಅಂತ ಹೇಳಿದ್ವಿ, ಆದರೆ ಹೋಗ್ಲಿಕ್ಕೆ
ನನಗೆ ಕೆಲವರು
ಹಾಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ನಮಗೆ. ಅಂದ್ರೆ ಇಲ್ಲಿ ಪ್ರೋಗ್ರಾಮಿಗೆ ಸ್ವಲ್ಪ ಲೇಟ್ ಆಗ್ತದೆ ಅಂತೇಳಿ ಟೈಮ್ ಇದು ಅಭಾವ ಇತ್ತು. ಹಾ.
ಲಾಟು ಬುಡ್ಪುನಿ, ಪೂರ ಲಾಟು ಬುಡ್ಪುನಿ ಯಾರು.
ಹಾಗೆ ಟೈಮ್ ಇದು ಅಭಾವ
ನಿಜ ವಿಷಯ ಗೊತ್ತಂಡ ನಿಕ್ಲ ಸರ ತಿರುಗುವ.
ಟೈಮ್ ಇದು ಅಭಾವ ಇದ್ದ ಕಾರಣ ನಾವು ಡೈರೆಕ್ಟ್
ಟೈಮ್ ದೂರ ಬರ್ನಿ.
ಏಪ ತೂವೆ ಲಾಗ್ ತೂವೆ.
ಸೀದಾ ಬಂದ್ವಿ.
ಅದು
ಹಾಗೆ ಛೇ, ಅದೊಂದು ಬೇಸರ ನಂಗೆ.
ಯಾರು ಲಾಗುಡು ಕಾಮೆಂಟ್ ಮಾಡುವ.
ನಾವೊಂದು ಅಲ್ಲಿಂದಲೇ
ಪ್ರತ್ಯಕ್ಷದರ್ಶಿಗಳು ಕಮೆಂಟ್ ಹಾಕುವ.
ಆರನೇ ಎಂಗ್ಲೇಡು ತೂವರ ಇಲ್ಲಿ.
ಅಂದ್
ಅಲ್ಲಿಂದಲೇ ಬಂದು ನಮಗೊಂದು ಹೋಗಿ ನೋಡ್ಲಿಕ್ಕೆ ಆಗ್ಲಿಲ್ಲಲ್ಲ.
ನೀರು ಇಜ್ಜಾಂಡ ತೋಜುಂಡದ ನಾನು ಚೂರು ಆಯ್ತಾ ಕೊಡಿದು ಒಂಜಿ ದಿಕ್ಕ.
ಓಲ್ ಎಂಕ ತೋಜಿ
ಎಂಕ್ ತೋಜು
ಅಡೆ ಮುಟ್ಟ ತೂವರ. ಒಂಜಿ ಸ್ಟೆಪ್ ತುಂಬಿ ಇತ್ತು ನಾನು ಅವಲ ಇರಡ ಪನ್ನಿ ಮರಿ ಜನ ತೂದೆ ಯಾ ಪನ್ನಿ ಅದಾಗಲ ಐಟೆ ಇರ್ನಿ.
ಅಂದು ಐತೆ ಹೋಯ್ ಅಂಚೆ ಇಂಚಿ ತಿರುಗಿನದ ನಮ್ಮ ತೋರ ಒಂದಿತ್ತ.
ಹ್ಮ್ ವಿವೇಕ್ ಹೆಗ್ಡೆ ಅವರು ನಮ್ದು ಲೈವಿಗೆಲ್ಲ ಕಮೆಂಟ್ ಎಲ್ಲ ಹಾಕ್ತಾ ಇರ್ತಾರೆ. ಅವ್ರು ನಾವು ಬರೋ ಮುಂಚೆ ಇಲ್ಲಿ ರೀಚ್ ಆಗಿದ್ದಾರೆ ಮೇಲೆ. ನಾವು ಸಿದ್ದಾಪುರಕ್ಕೆ ರೀಚ್ ಆದ್ವಿ. ಇನ್ನು ಸೌಂಡ್ ಎಲ್ಲ ಅನ್ಲೋಡ್ ಮಾಡಿ ಮತ್ತೆ ಸೆಟ್ಟಿಂಗ್ ಮಾಡಿದ ಮೇಲೆ ಇದು ಎಂತಂತ ಹೇಳಿದರೆ ಸೆಟ್ ಮಾ ಸೌಂಡ್ ಎಲ್ಲ ಸೆಟ್ ಮಾಡಬೇಕು.
ನನ್ನ ತಪ್ಪರಿಜ್ಜಿ.
ಸೆಟ್ ಮಾಡಿ ಮತ್ತೆ ಡ್ರೆಸ್ಸಿಂಗ್ ಎಲ್ಲ ಮಾಡಿ ಮತ್ತೆ ಒಂದ ಸಿಗ್ತೀನಿ. ಇಲ್ಲದಿದ್ದರೆ ಇದನ್ನು ಎಲ್ಲಿಗೆ ಎಂಡ್ ಮಾಡ್ತೀನಿ ಗೊತ್ತಿಲ್ಲ ಹಾಗೆ. ಹಾಗೆ ಸ್ಟೇಜ್ ಎಲ್ಲ ಹೇಗಿದೆ ಅಂತೇಳಿ.
ಆದ್ರೆ ಎಂತಕ್ಕೂ ನೀವು ಎಂತಕ್ಕೂ ನೀವು ಒಮ್ಮೆ ಎಂಡು ಕೊಟ್ಟು ಬಿಡಿ.
ಯಾಕೆ
ಸುಮ್ಮನೆ ಒಕ್ಕರು ತಮಾಷೆ.
ಎಲ್ಲಿಯಾದರೂ ಸ್ಟೇಜ್ ಸ್ಟೇಜಲ್ಲಿ ಇಲ್ಲಿ ಮನೆಯಲ್ಲೇ ಪ್ರೋಗ್ರಾಮ್ ಇರೋದು, ಹಾಲಲ್ಲಿ ಅಲ್ಲ, ಮನೆಯಲ್ಲಿ.
ಯಾರನ್ನ ಡ್ರೆಸ್ ಉಂಟು ಸರಿನಾ? ಏ, ಯಾರ ಡ್ರೆಸ್ಗಳು ತುಂಬಾ ಇಚ್ಚರಿ.
ಹಾಗೆ ಹಾಗೆ ಇಲ್ಲಿ ನಮಗೆ ಇದು ಸಿದ್ದಾಪುರದಲ್ಲಿ ಮನೆಯಲ್ಲೇ ಪ್ರೋಗ್ರಾಮ್ ಇರುವಂಥದ್ದು. ಮದುವೆಯದ್ದು ರಿಸೆಪ್ಷನ್ ಅಲ್ಲ ಇವತ್ತು?
ಇವತ್ತು ಮದುವೆ ಆಯ್ತು, ನೈಟ್ ರಿಸೆಪ್ಷನ್.
ಹಾಂ, ಮದುವೆ ಆಯಿತು. ಇವತ್ತು ನೈಟ್ ರಿಸೆಪ್ಷನ್ ಇದು ಪ್ರೋಗ್ರಾಮ್ ಇರೋದು. ಹಾಗೆ ಇಲ್ಲಿ ಮನೆ ಹತ್ರ ರೀಚ್ ಆಗಿದ್ವಿ. ಇವಾಗ ಅಲ್ಲಿ ಸ್ಟೇಜ್ ಎಲ್ಲೆಲ್ಲಿ ಹಾಕುದು ಅಂತೇಳಿ ಸೌಂಡ್ ಎಲ್ಲ ಸೆಟ್ ಮಾಡಬೇಕಲ್ಲ, ಅದಕ್ಕೆ ನೋಡಲಿಕ್ಕೆ ಹೋಗಿದ್ದಾರೆ ಧನ್ಯಕುಮಾರ್ ಮತ್ತು ಅಣ್ಣ. ಹಾಗೆ ನೋಡಿ ಬರ್ತಾರೆ. ಮತ್ತೆ ಸೌಂಡ್ ಎಲ್ಲ ಸೆಟ್ ಮಾಡಿ ಮತ್ತೆ ನಾವು ರೆಡಿ ಆಗಬೇಕು. ರೆಡಿಯಾಗಿ ಒಂದು ಏಳುವರೆಗೆ ನಾನು ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ಬೋದು ಅಂತ ಅಂದ್ಕೊಳ್ತೀವಿ, ಗೊತ್ತಿಲ್ಲ. ಇಲ್ಲಿ ಎಲ್ಲ ಹೇಗೆ ಅಂತ ಗೊತ್ತಿಲ್ಲ ಅಲ್ಲ. ಹುಡುಗಿ ಎಲ್ಲಿಯಾದರೂ ತಾಯಿ ಮನೆಗೆ ಹೋಗಿ ಅಲ್ಲಿಂದ ಈಗ ಬರುವುದಾ, ಆ ಥರ ಎಲ್ಲ ಗೊತ್ತಿಲ್ಲ. ಕಾಪಿರೈಟ್ ಹಾಕಿದ್ಲು. ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ದಾರೆ ಗೊತ್ತುಂಟ ಫುಲ್. ನಂಗೆ ತುಂಬ ಇಷ್ಟ ಆಯಿತು. ಒಳಗಡೆ ತುಂಬ ವೀಡಿಯೋಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ತುಂಬ ಜನ ಇದ್ದಾರೆ. ಅವರು ಒಂದು ಗ್ರೂಪ್ ಹೋದ್ರಲ್ಲ, ಅವರೆಲ್ಲ ಲೈವ್ ನೋಡುವರು.
ಹ್ಮ್ ಹೌದು. ಮತ್ತೆ
ತುಂಬ ಚೆನ್ನಾಗಿದೆ. ಮತ್ತೆ ಹೊರಟಾದ ಮೇಲೆ ನೋಡುವ, ಆದರೆ ಮಾಡ್ತೇನೆ ವಿಡಿಯೋ.
ಎಲ್ಲಿ ಡ್ರೆಸ್ ಮಾಡುದಂತ
ಹೆಸರು ನೋಡಿ, ಹುಡುಗಿಯದ ಹೆಸರು ಅದಲ್ಲಿ ಅವ್ರ ಹತ್ರ ಹೇಳಿದರು.
ಚೇಂಜ್ ಮಾಡುದು. ವಿಡಿಯೋ ಆನ್ ಮಾಡ್ತಾರೆ.
ಹಾಂ, ಹುಡುಗಿ ಮತ್ತೆ ಹುಡುಗ ದಿನೇಶ್ ಮತ್ತೆ ಶಕ್ತಿ ಶ್ರೀಧಾ ಎಸ್. ಚಂದ ಇದೆ ಜೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ.
ಯಾವ ಡ್ರೆಸ್ ವೈಟ್ ಇದೆ.
ಹ್ಮ್ ಚೆನ್ನಾಗಿದೆ ಎಲ್ಲ, ಫೋಟೋಶೂಟ್ ಎಲ್ಲ ಆಗ್ತಾ ಉಂಟು. ಗೈಸ್, ಪ್ರೋಗ್ರಾಮ್ ಎಲ್ಲ ಮುಗೀತು. ಪ್ರೋಗ್ರಾಮ್ ಮುಗ್ದು ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯ್ತಾ. ಎಂಡ್ ಮಾಡಲಿಕ್ಕೆ ಮರೆತೋಯ್ತು ಲಾಗ್.
ಆ ಓ ಇಕ ಇವನ ಸಾಂಗ್ ಆಡಿದಾಗ ನೀನು ಇಲ್ಲಿದ್ದಲ್ಲ ಅದು ಶಿವ ಅಯ್ಯೋ ಶಿವನೇ.
ಹಾಗೆ ಪ್ರೋಗ್ರಾಮ್ ಎಲ್ಲ ಆಗುವಾಗ ನನಗೆ ಎಂಡ್ ಮಾಡಲಿಕ್ಕೆ ಮರ್ತೋಯ್ತು. ಹಾಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ಊಟ ಮಾಡಲಿಲ್ಲ, ಊಟ ಮಾಡಬೇಕಷ್ಟೇ. ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬಾಯ್ ಬಾಯ್.